ಚಾಲಕರು ನಿಜವಾಗ್ಲೂ ಇವತ್ತು ಅವ್ರಿಗೆ ಬಂದಿರೋ ದುರ್ಸ್ಥಿತಿ ಇದೆಯಲ್ಲ, ಯಾವ ಶತ್ರುಗೂ ಬರಬಾರ್ದು. ಅನಾಥವಾಗಿ ಒಂದು ಫ್ಲೇವರ್ ಕೆಳಗಡೆ ಸಾಕಷ್ಟು ದಿನಗಳಿಂದ ಮಲಗ್ತಾ
ನಮ್ಮ ಕೈಲಿ ಆಗದೆ ಇರೋ, ನಾವು ಎಷ್ಟೇ ಕೋಟಿಗಿದ್ರು ಮಾಡೋಕ್ಕಾಗಲ್ಲ ಸರ್. ನೀವು ಮಾಡ್ತಾ ಇರೋ ಕೆಲಸ ಕೋಟಿಗೊಬ್ರು ಕೂಡ ಮಾಡೋ ಕೆಲಸ ಸರ್.
ಅಷ್ಟು ದಪ್ಪ ಸೂವಲ್ಲಿ ಓದಿದ್ದಾರೆ, ಒಂದು ಬಿಟ್ಟಿದ್ದಾರೆ ಎದೆಗೆ ಎದೆಗೆ.
ಶೂವಲ್ ಓದಿತಾರ ಎಲ್ಲಿಗೆ
ನಾಳೆ ದಿವಸ ಮಕ್ಕಳು ಬಂದು ಕರೆದ್ರೆ ಹೋಗ್ತೀರಾ ನೀವು?
ನಾನು ಸತ್ತು ಹೋದ್ರೆ ಹೋಗಲ್ಲ,
ಸತ್ತೋದ್ರು ಹೋಗಲ್ವಾ?
ಸತ್ತೋದ್ರು ಹೋಗಲ್ವಾ?
ನೀವು ಹೋಗಲ್ಲ ಬೇಕಾದ್ರೆ. ಯಾಕೆ ದೇವರು ಕೊಟ್ಟಿದ್ದಾನೆ ಸಾಯಬಾರ್ದು.
ಸೂಸೈಡ್ ಮಾಡ್ಕೋಬೇಕು ಅನ್ಕೊಂಡಿದ್ರಾ? ಯಾಕೆ ಮಕ್ಳೇನಾದ್ರೂ ವಿಡಿಯೋ ನೋಡ್ತೀರಿ, ಏನ್ ಹೇಳ್ತೀರಾ ಮಕ್ಳಿಗೆ ಹೊಡೆದ್ರಲ್ಲ ಅವ್ರಿಗೆ?
ಥೂ, ಸವಾಸ ಬೇಡ, ಅವ್ರು ನನ್ನ ಮೀಡಿಯಾ ನೋಡೋದು ಬೇಡ, ನನ್ನ ಮುಖ ನೋಡೋದು ಬೇಡ.
ಮಂಗಳಮುಖಿಯರು ಆಯಮ್ಮ ಬಂದ್ಬಿಟ್ಟು ನನ್ನನ್ನು ಎತ್ಕೊಂಡ ತಕ್ಷಣ ನನ್ನ ಸಪೋರ್ಟಿಗೆ ಬಂದರು.
ಹಾಂ
ಸಪೋರ್ಟಿಗೆ ಬಂದು ಆಯಮ್ಮ ಹೋಗಿ ಇಡ್ಲಿ ವಡೆ ತಗೊಂಬಂದು ತಿನ್ಸಿದ್ರು.
ಹಾಂ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವರು ಒಬ್ರು ಚಾಲಕರು. ನಿಜವಾಗ್ಲೂ ಇವತ್ತು ಅವ್ರಿಗೆ ಬಂದಿರೋ ದುರ್ಸ್ಥಿತಿ ಇದೆಯಲ್ಲ, ಯಾವ ಶತ್ರುಗೂ ಬರಬಾರ್ದು. ನಾನು ಒಬ್ಬ ಚಾಲಕನಾಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಅವ್ರಿಗೆ ಬಂದಿರುವಂತ ಒಂದು ದುರ್ಸ್ಥಿತಿ ಯಾವ ಚಾಲಕರಿಗೂ ಬರಬಾರ್ದು. ಇವರಿಗೆ ಮೂರು ಜನ ಮಕ್ಳಿದಾರಂತೆ. ಇವರ ಊರು ಬಂದ್ಬಿಟ್ಟು ವಿರಾಜಪೇಟೆ ಹತ್ರ. ಸೊ ಅವ್ರಿಗೆ ಸಿಕ್ಕಾಪಟ್ಟೆ ಹೊಡಿತಾ ಇದಾರಂತೆ. ಕಾರಣ ಏನಂತ ಗೊತ್ತಿಲ್ಲ. ಇವತ್ತು ಬೆಂಗಳೂರಲ್ಲಿ ಅನಾಥವಾಗಿ ಒಂದು ಫ್ಲೇವರ್ ಕೆಳಗಡೆ ಸಾಕಷ್ಟು ದಿನಗಳಿಂದ ಮಲಗ್ತಾ ತಮ್ಮ ಜೀವನ ಅಂದ್ರೆ ಕೊನೆಯ ದಿನಗಳನ್ನ ಒಂದು ಆ ರಸ್ತೆ ಬದಿಯಲ್ಲಿ ಕಳೀತಾ ಇದ್ದಾರೆ. ಸೊ ಯಾರು ಆ ವ್ಯಕ್ತಿ? ಇವಾಗ ಸರಿಸುಮಾರು ರಾತ್ರಿ ಹತ್ತು ಗಂಟೆ ಆಗ್ತಾ ಇದೆ. ಇಷ್ಟೊತ್ತು ರಾತ್ರಿಯಲ್ಲಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಆ ವ್ಯಕ್ತಿ ಚಾಲಕರಂತೆ ಮೊದಲು. ಸೊ ನೋಡೋಣ ಅವರು ಏನು, ಅವ್ರದ್ದು ಸ್ಟೋರಿ ಏನು ಗೊತ್ತಿಲ್ಲ ನನ್ಗೂನು ಕೂಡ. ಇವಾಗ ತಾನೇ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಅವರನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ನಿಜವಾಗ್ಲೂ ಒಬ್ರು ನೋಡ್ಬೋದು ನೀವು, ಎಲ್ಲೋ ಬೋರ್ಡ್ ಗಾಡಿ ಬರ್ತಾ ಇದೆ ಇಲ್ಲಿಗೆ. ಅವರು ಕೂಡ ಒಬ್ರು ಚಾಲಕರಾಗಿದ್ದು ಇವತ್ತು ಅವ್ರಿಗೆ ತುಂಬಾನೇ ಸಹಾಯ ಮಾಡಿದ್ದಾರೆ. ನೋಡಿ, ಎಲ್ಲೋ ಬೋರ್ಡ್ ಗಾಡಿ. ಸೊ ನಿಜವಾಗ್ಲೂ ನಾನು ಯಾಕೆ ಧನ್ಯವಾದಗಳು ಯಾವಾಗ್ಲೂ ಚಾಲಕರಿಗೆ ಹೇಳ್ತಾ ಇರ್ತೀನಿ ಅಂದ್ರೆ, ಚಾಲಕರು ನಿಜವಾಗ್ಲೂ ಹೇಳ್ತೀನಲ್ಲ, ಯಾರಿಗಾದ್ರೂ ಕಷ್ಟ ಅಂತಂದ್ರೆ ಆ ಜಾಗದಲ್ಲಿ ಅವ್ರು ಇರ್ತಾರೆ. ಸೊ ಅದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನೀವು ಕೋಟಿಗೊಬ್ರು ಮಾಡೋ ಕೆಲಸ ನೀವು ಮಾಡ್ತಾ ಇದ್ದೀರಾ ಸದಾ.
Thank you
ನಮ್ಮ ಡ್ರೈವರ್ಗಳಿಗೂ ಆಗಿರ್ಬೋದು, ಓನರ್ಸ್ಗಳಿಗಾಗಿರ್ಬೋದು, ಎಲ್ಲ ಒಂದು ಮಾದರಿಯಾಗಿ ಬದುಕ್ತಾ ಇದ್ದೀರಾ ಸರ್.
thank you thank you
ನಿಮ್ಮಂಥವ್ರು ನೋಡಿದ್ರೆ ನಮಗೆ ನಮ್ಮ ಕೈಲಿ ಆಗದೆ ಇರೋ, ನಾವು ಎಷ್ಟೇ ಕೋಟಿಗಿದ್ರು ಮಾಡೋಕ್ಕಾಗಲ್ಲ ಸರ್. ನೀವು ಮಾಡ್ತಾ ಇರೋ ಕೆಲಸ ಕೋಟಿಗೊಬ್ರು ಕೂಡ ಮಾಡೋ ಕೆಲಸ ಸರ್.
<laughs> thank you. ಅದೆಲ್ಲ ನಿಮ್ಮಂತವ್ರ ಪ್ರೀತಿ. ಸೊ ನಾನು ಒಬ್ಬ ಚಾಲಕನಾಗಿ ನನ್ನ ಕೈಲಾಗಿದ್ದು ಖಂಡಿತ ಸರ್.
ನಮ್ಮ ಕಡೆಯಿಂದ ಏನಾದರೂ ಸಪೋರ್ಟ್ ಬೇಕಂದ್ರೆ ಖಂಡಿತವಾಗ್ಲೂ ನಾವು ಯಾವತ್ತೂ.
ಸರ್ ಎಲ್ಲಿದ್ರು ಸರ್ ಇವರು?
ಸರ್ ಇವರು ಆ್ಯಕ್ಚುಲಿ ನಾನು ಗೊರಗುಂಟೆಪಾಳ್ಯದಿಂದ ಮಾಗಡಿ ರೋಡ್ ಹೋಗ್ತಾ ಇದ್ದೆ.
ಹಾ ಹಾ ಹಾ
ಸೊ ಹೋಗ್ತಾ ಇದ್ದೆ, ಅಲ್ಲಿ ಈ ಈ ತಾತ ಬಂದ್ಬಿಟ್ಟು ಪ್ರಜ್ಞೆ ಅವಸ್ ಪ್ರಜ್ಞಾಹೀನ ಪ್ರಜ್ಞಾಹೀನ ಅವಸ್ಥೆಯಲ್ಲಿ ಬಿದ್ದೋಗ್ಬಿಟ್ಟಿದ್ರು.
ಪ್ರಜ್ಞೆ ಏನ ಅಂದ್ರೆ ಪ್ರಜ್ಞೆ ಇರ್ಲಿಲ್ಲ. ಹಾ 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 ಹಾ
ನನಗೆ ಯಾಕೋ ನೋಡ್ಬೇಕು ಅನ್ನಿಸ್ತು. ಹೋಗಿ ಎತ್ತಿದ್ರೆ ಎದುರಿದ್ರು ತಾತ ಫಸ್ಟು.
ಹಾ
ಆಮೇಲೆ ತಾತ ಭಯ ಬೀಳ್ಬೇಡ, ಏನೂ ಆಗಿಲ್ಲ, ಏನಾಗಿದೆ ಅಂತಂದು ನೋಡಿದ್ರೆ ಸೊಂಟಕ್ಕೆ ಒಂದಿಷ್ಟು ದೊಡ್ಡದಾಗಿ ಹಗ್ಗಗಳು, ಈ ರೋಡಲ್ಲಿ ಸಿಗೋ ವೈರ್ಗಳು, ಒಂದೆರಡು ಮೂರು ಶರ್ಟು, ಅದ್ರ ಮೇಲೆ ಒಂದು ಜರ್ಕಿನ್ನು.
ಹಾ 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 ತುಂಬಾ ಅಸಹ್ಯವಾಗಿದ್ರು.
ಊಟ ಮಾಡಿ ಸರಿ ಸುಮಾರು ಎಬ್ಬರಿಸಿ ಎಬ್ಬರಿಸ್ಬಿಟ್ಟು ಒಬ್ರು ಕೂರಿಸ್ಕೊಂಡೆ. ಆಮೇಲೆ ಇವರು ಕೂಡ ನನಗಿನ್ನ ಮುಂಚೆ ಟ್ರೈ ಮಾಡಿದ್ದಾರೆ. ಇವರು ಒಬ್ರು ಚಾಲಕರೇನೆ, ಇವರು ಲಾರಿ ಅವ್ರಿಗೇನ್ ಮಾಡ್ಬೇಕು?
ಹಾ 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 ಹೌದಾ? ಯಾವ ಊರ್ ನಿಮ್ದು?
ಬಿಜಾಪುರ.
ಫೋನ್ ಮಾಡಿದ್ ನೀವೇನಾ ನನಗೆ ಮುಂಚೆ?
ನಾನೇ ಸರ್ ಮಾಡಿದ್ದು,
ಹಾ ಹೌದು
ಮುಂಚೆ ಫೋನ್ ಮಾಡಿದ್ರಿ ತಾನೇ ಬಿಜಾಪುರ ಅವರು ಅಂತ?
ನಾನೇ ಫಸ್ಟ್ ಫೋನ್ ಮಾಡಿದ್ದು ನಾನೇ ಸರ್.
ಹೌದು, ನಾನು ಹೇಳ್ದೆ ನೋಡಪ್ಪ ಅವ್ರಿಗೂ ಈ ತರ ಎಲ್ಲ ಇರುತ್ತೆ, ನಾವೊಂದ್ ಲೆಟ್ರು ಮಾಡಿಸಿ ಕರ್ಕೊಂಡೋಗಿ ಬಿಡೋಕಾದ್ರೆ ನಾವು ಮಾಡೋಣ. ಸುಮ್ನೆ ಸುಮ್ನೆ ಸಾವಿರಾರು ಜನ ಫೋನ್ ಮಾಡ್ತಾರೆ ರೋಡಲ್ಲಿ ಇದ್ದವರು
ಆ ನೋಡಿ, ಇದು ಇದು ಇಂಪಾರ್ಟೆಂಟ್ ಪಾಯಿಂಟ್. ನೋಡಿ, ನೀವು ಅರ್ಥ ಮಾಡ್ಕೊಂಡಿದ್ದನ್ನ ಜನ ಅರ್ಥ ಮಾಡ್ಕೊಳ್ಳಲ್ಲ.
ರೋಡಲ್ಲಿ. ಅದಕ್ಕೆ ನಾನೇನ್ ಮಾಡಿದೆ, ಡೈರೆಕ್ಟ್ ಆಗಿ ಸ್ಟೇಷನ್ಗೆ ನನ್ನ ಬೈಕಲ್ಲೇ ಕರ್ಕೊಂಡೋಗಿ ಅಲ್ಲಿ ನಿಲ್ಸಿ, ಈ ಹುಡುಗ ನಿಂತಿದ್ದ ಅಲ್ಲಿ, ಬಾರಪ್ಪ ನಿನ್ನನ್ನು ಒಂಚೂರು ಬಿಡ್ಬೇಕು ಅಂತ ಹೇಳಿ ಅವನಿಗೂ ಕರ್ಕೊಂಡು ಸ್ಟೇಷನ್ಗೆ ಹೋಗಿ ಹನುಮಂತ್ ಸರ್ ಅಂತ ಒಬ್ರು ಇದ್ರು ಅಲ್ಲಿ, ಅವ್ರಿಗೆ ಸರ್ ಈ ತರ ಆಗಿದೆ ಅಂದ್ರೆ ಒಂದು ಕ್ಷಣ ಕೂಡ ವೆಯ್ಟ್ ಮಾಡಿಲ್ಲ ಅವರು, ಇಮಿಡಿಯೇಟ್ ಲೆಟರ್ ಮಾಡ್ಕೊಟ್ರು.
ಹಾ ಹಾ ಹಾ
ಲೆಟರ್ ಮಾಡ್ಕೊಟ್ಟಾದ್ಮೇಲೆ ಅಲ್ಲಿಂದ ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡೆ. ನಿಮಗೆ ಅಲ್ಲಿಂದ ಸ್ಟೇಷನ್ ಇಂದ ಮಾಡಿದ್ರು ಫೋನು, ನೀವು ಕರ್ಕೊಂಡ್ ಬನ್ನಿ ಅಂದ್ರು.
ಖಂಡಿತ ಸರ್, ಖಂಡಿತ ಬನ್ನಿ ಸರ್.
ಅದಕ್ಕೆ
ನಮಸ್ಕಾರ ಯಜಮಾನ್ರೆ, ನಮಸ್ಕಾರ.
ನಮಸ್ಕಾರ.
ಬನ್ನಿ ಬನ್ನಿ ಬನ್ನಿ. ಇಳಿಬೋದಾ ಕೆಳಗಡೆ?
ಈಗ ನೋಡ್ತೀನಿ, ಟ್ರೈ ಮಾಡಿ ನೋಡಿ.
ಟ್ರೈ ಮಾಡ್ತೀರಾ? ಏನ್ ಕೆಲಸ ಮಾಡ್ತಿದ್ರಿ ತಾವು?
ನಾನು ಡ್ರೈವರ್,
ಡ್ರೈವರು. ಎಲ್ಲಿ?
bus fridge
bar ಬೆನ್ಸಾ ಏನು?
bus fridge B F W, ಹಾಂ ಹಾಂ B F W.
B M W ಅಲ್ಲಿ ಡ್ರೈವರ್ ಆಗಿದ್ರಾ? B M W B F W ಅಲ್ಲಿ ಡ್ರೈವರ್ ಆಗಿದ್ರಾ?
B F W
ಹಾಂ
ಬನ್ನಿ ಬನ್ನಿ ಬನ್ನಿ.
ನಿಧಾನಕ್ಕೆ ಬನ್ನಿ,
ನಾನು ಡ್ರೈವರ್ ತಾತ, ಬನ್ನಿ.
ಆಯ್ತು.
ಸೊ ನೋಡಿ, ಇವರು ಒಬ್ರು ಬಿ ಎಫ್ ಡಬ್ಲ್ಯೂ ಒಂದಿದ್ರಲ್ಲಿ ಸಂಸ್ಥೆಯಲ್ಲಿ ಡ್ರೈವರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರಂತೆ. ಇವ್ರ ಊರ್ ಬಂದ್ಬಿಟ್ಟು ವಿರಾಜ್ಪೇಟೆ ಅಂತ ಅವ್ರು ಹೇಳ್ತಾ ಇದಾರೆ. ಸೊ ಇವರಿಗೆ ಬರೋಬ್ಬರಿ ಮೂರು ಜನ ಗಂಡು ಮಕ್ಕಳು. ಪ್ರಜ್ಞಾಹೀನ ಪರಿಸ್ಥಿತಿಯಲ್ಲಿ ಇವರು ರಸ್ತೆ ಬದಿಯಲ್ಲಿ ಮಲಗಿರ್ತಾರೆ. ಇವತ್ತಿನ ಕಾಲದಲ್ಲಿ ಸ್ವಂತದವರು ಪ್ರಜ್ಞೆ ತಪ್ಪಿ ಹುಷಾರಿಲ್ಲ ಅಂದ್ರೇನೆ ತಿಂಗ್ಳಾನ್ಗಟ್ಲೆ ಮನಿಕೊಂಡ್ರು ಸಂಬಂಧಿಕರಾಗ್ಲಿ ಯಾರು ಹೋಗಿ ನೋಡಲ್ಲ. ಅಂತ ಒಂದ್ ಸಂದರ್ಭದಲ್ಲಿ ಗೊತ್ತಿಲ್ದಿರೋ ವ್ಯಕ್ತಿ, ಯಾರೋ ಏನೋ ಅಂತ ಗೊತ್ತೇ ಇಲ್ದಿರೋ ವ್ಯಕ್ತಿನ ಅಣ್ಣವರು ಪಾಪ ಗಮನಿಸಿ ಅಲ್ಲಿಗೆ ಹೋಗಿ ಅವರನ್ನ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿದ್ದಾರೆ.
ಬಾ ಬಾ, ಹೆದ್ರು ಬೇಡ.
ನೋಡಿ, ಅದು ನಿಜವಾದ ಮಾನವೀಯತೆ. ಇದು ನಿಜವಾಗ್ಲೂ ಒಂದು ಹತ್ತು ಪುಣ್ಯಕ್ಷೇತ್ರಗಳಿಗೆ ಒಂದ್ ಹತ್ತು ಪುಣ್ಯಕ್ಷೇತ್ರಗಳಿಗೆ ಹೋಗೋದು ಹೋದ್ರೆ ಸಿಗುತ್ತಲ್ಲ ಪುಣ್ಯ, ಆ ಪುಣ್ಯ ಇದು ಒಂದೇ ಕೆಲಸದಲ್ಲಿ ಸಿಗುತ್ತೆ ನನ್ನ ಅನಿಸಿಕೆ.
ಕೈ ಬಿಡ್ತದೆ.
ಏನಂತೀರಾ ಸರ್?
ನಮ್ಮ ತಂದೆ ತಾಯಿನ ನಮ್ಗಿಲ್ಲ, ಆದ್ರೆ ಅವರನ್ನೇ ಇವರಲ್ಲಿ ಕಾಣ್ಬೋದು ಅಷ್ಟೇ.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ತರದೊಂದು ಸೇವೆ ಬಗ್ಗೆ?
ನಮ್ ಕೈಲಿ ಆಗದೆ ಇರೋದು ನೀವು ಮಾಡ್ತಾ ಇದ್ದೀರಾ. ಮೊದಲನೇದಾಗಿ ನಾವು ನಿಮ್ಗೆ ಧನ್ಯವಾದಗಳನ್ನ ಹೇಳ್ತೀವಿ.
ನನಗೆ ನಡೆಯೋಕ್ಕಾಗಲ್ಲ, ಕಾಲು ನೋವು.
ನಮ್ ಮಾತಾಡ್ ಮಾತಾಡಕ್ ಕಷ್ಟ ಆಗುತ್ತೆ ಈ ತರ ಒಂದ್ ಪರಿಸ್ಥಿತಿನಲ್ಲಿ. ನಾವೇನ್ ಮಾತಾಡಿದ್ರು ತಪ್ಪು, ಏನ್ ಮಾತಾಡ್ಬೇಕು ಅನ್ನೋದು ಸ್ವಲ್ಪ ವರ್ಡ್ಸ್ ಬರೋದ್ ಕಷ್ಟ ಆಗತ್ತೆ. ಅಲ್ಲಿ ಕೂರ್ಸ್ಬಿಟ್ಟು ಒಂದೆರಡು ಇಡ್ಲಿ ಇಡ್ಲಿ ಗಿಡ್ಲಿ ಎಲ್ಲ ತಿನ್ಸಿದೀವಿ.
ಬುಜ್ಜಿ ಬಾರಪ್ಪ, ಚೇರ್ ಹಾಕಪ್ಪ. ಹಾ ಹಾ
ಇನ್ನು ಊಟ ಮಾಡಿಲ್ಲ ಅಂದ್ರಲ್ಲ, ಅದಕ್ಕೆ ನೀಟಾಗೆಲ್ಲ ಊಟ ಮಾಡಿಸ್ದೆ.
ಹಾ ಹಾ ಸ್ನೇಹಿತರೆ, ಇವರು ಕಂಪ್ಲೀಟ್ ಆಗಿ ನಡೆಯೋ ಪರಿಸ್ಥಿತಿಯಲ್ಲಿ ಇಲ್ಲ, ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲೇ ಇದ್ದಾರೆ. ಆದ್ರೆ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಒಂದು ಅವ್ರು ಹೇಳ್ತಿರೋ ಪ್ರಕಾರ ಮಕ್ಕಳು ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಅದು ಎಷ್ಟು ಸತ್ಯನೋ ಸುಳ್ಳೋ ನಮಗ್ ಗೊತ್ತಿಲ್ಲ. ಆದ್ರೆ ಏನಂದ್ರೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿದ್ರೆ ಕನಿಷ್ಠ ಪಕ್ಷ ಅವ್ರ ಫ್ಯಾಮಿಲಿಯವ್ರಿಗಾದ್ರೂ ರೀಚ್ ಆಗತ್ತೆ. ಏನಂತೀರಾ ಸರ್?
ಖಂಡಿತವಾಗ್ಲೂ ಸರ್.
ಅವರಿಗೆ ಕೊನೆ ಪಕ್ಷ ತಂದೆ ಮಕ್ಕಳಿದ್ರೆ ಕೊನೆ ಪಕ್ಷ ಅವ್ರದೇ ಏನೋ ತಪ್ಪಿದ್ದು ಇವ್ರದೇ ಇದ್ರೂ ಪರವಾಗಿಲ್ಲ.
ಹಾ, ಕೂತ್ಕೊಳ್ಳಿ,
ಈ ವಯಸ್ಸಲ್ಲಿ ಇವರು ಮಕ್ಕಳು, ಹೌದು, ಇವರನ್ನ ವಯಸ್ಸಾಗಿರೋರ್ನ ಮಕ್ಳು ಹೋಲಿಸ್ತಾರೆ.
ಕೂತ್ಕೊಳ್ಳ.
ಹಂಗೇನೆ ಏನೇ ಮಾಡಿದ್ರು ಅವ್ರ ತಂದೆ ತಾಯಿ ಅನ್ನೋದನ್ನ ಜವಾಬ್ದಾರಿ ಸ್ವಲ್ಪ ಇವ್ರು ನೋಡ್ಕೋಬೇಕು.
ತಾತ, ಯಾವ ಊರು ನಿಮ್ದು?
ಕೊಡು
ಕೊಡಗು, ವಿರಾಜಪೇಟೆನಾ?
ಹೇಳ್ಬಿಟ್ಟು ಜೋಯಪ್ಪ ಜೋಯಪ್ಪ
ಏನ್ ಹೆಸರು ನಿಮ್ದು? ದೊರೆಯಪ್ಪ, ಜೋಯಪ್ಪ.
ಜೋಯಪ್ಪ,
ಎಷ್ಟ್ ಜನ ಮಕ್ಳು ನಿಮ್ಗೆ?
ನನಗೆ ಮೂರು ಮಕ್ಕಳು,
ಮೂರ್ ಜನ. ಗಂಡ್ ಮಕ್ಳ ಹೆಣ್ಮಕ್ಳ?
ಎರಡು ಗಂಡು.
ಎರಡ್ ಗಂಡು ಒಂದ್ ಹೆಣ್ಣು. ಯಾಕೆ ಬಂದ್ರಿ ಬೆಂಗಳೂರಿಗೆ ನೀವು?
ನಾನು ನಾನು ಭಾಳ ವರ್ಷ ಇದ್ದೀನಿ.
ಹಾ
ಫಸ್ಟ್ ಪ್ರಕಾಶ್ ಲಾರೆನ್ಸಲ್ಲಿದ್ದೆ.
ಹಾ
ಅಲ್ಲಿಂದ ಒಳ್ಳೆ ಡ್ರೈವರಾಗಿ ಬಿಟ್ಟು ಫ್ಯಾಕ್ಟ್ರಿಗೆ ಬಂದೆ.
ಹಾ
ಬಿ ಎಫ್ ಡಬ್ಲ್ಯೂಲಿದ್ದೆ.
ಹಾ ಬಿ ಎಂ ಡಬ್ಲ್ಯೂ ಅಲ್ಲಿ, B F W.
B F W ಒಳ್ಳೆ ಕಂಪ್ನಿ, ಒಳ್ಳೆ ಸಂಬಳ, ಹದಿನೈದು ಸಾವಿರ ಸಂಬಳ,
ಹಾ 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 ಎಷ್ಟು ಸಂಬಳ?
ಹದಿನೈದು.
ಹಾ, ಓಕೆ, ಆಯ್ತು.
ಆಮೇಲೆ ಕಳ್ತನ ಮಾಡೋಕ್ಕೂ ಹೋಗಲ್ಲ, ಮಾಡೋಕ್ಕೂ ಹೋಗಲ್ಲ.
ಮಕ್ಕಳ್ತನ ಮಾಡಲ್ಲ, ಎಂಥ ಪರಿಸ್ಥಿತಿ ಬಂದ್ರು ಇನ್ನೊಬ್ರ ಕೈ ಕೆಳಗೆ ಹೋಗಲ್ಲ.
ಕಳೆದ ಬಾಯ್ ಬಾಯಿ ಬಿಟ್ಟು ಕೇಳ್ತಿದ್ದೀನಿ.
ಹಾ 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 ಹಾ
ಆ ರೀತಿ ಇದಿಲ್ಲ. ಇವಳು ಸರಿಯಿಲ್ಲ, ಹೊಡೆಯೋದೆ.
ಯಾರು ಹೊಡಿಯೋದು? ಹಾ, ನಿಮ್ಮ ಹೆಂಗಸರು.
ನೋಡಿ
ಹ್ಮ್, ಇದೆಲ್ಲ ಹೊಡೆದಿರೋದಾ?
ಹೇಗಾಗ್ತದೆ
ನೀನ್ ಹೇಳ್ದಲ್ಲ ಎಲ್ಲೋ ನನ್ನನ್ನ ರೂಮಲ್ಲಿ ಕೂಡ ಹಾಕಿದ್ರು ಅಂತ.
ಕೂಡ ಹಾಕೋದು ರೂಮಲ್ಲಿ ವಾಕ್ ಏನು ಗೊತ್ತಿಲ್ಲ.
ರೂಮಲ್ಲಿ ಕೂಡ ಹಾಕ್ತಾರ? ಯಾಕೆ? ನೀವೇನ್ ತಪ್ಪು ಮಾಡ್ತೀರಾ?
ಏನಿಲ್ಲ, ಕೂಡ ಹಾಕಿದ್ರೆ ವಾಕಿಂಗ್ ಹೋಗಿ ಬರೋದು ಎಷ್ಟೋ ಹೊತ್ತು, ಗಾಳಿ ಬರೋಲ್ಲ, ಏನು ಬರೋಲ್ಲ.
ಮಕ್ಕಳು ಮಕ್ಕಳು ನೋಡ್ಕೊಳ್ಳಲ್ವ ತಾತ?
ಅಯ್ಯೋ ಬೇಡ ಸವಾಲ, ಬೇಡ, ಏ ಬೇಡ ಸರ್, ಅವ್ರ ಮುಖ ನೋಡೋಕೆ ಇಷ್ಟ ಇಲ್ಲ, ಬೇಡ.
ಕರೆಸ್ಲಾ ನಿಮ್ ಮಕ್ಕಳನ್ನ? ಹಾ, ಅಯ್ಯಯ್ಯೋ, ಏನಕ್ಕೆ ಹಂಗಂತೀರ?
ಹೆಂಗೆ ಸೂ ಇಷ್ಟು ದಪ್ಪ ಸೂ ಅಲ್ಲಿ ಓದಿದ್ದಾರೆ, ಒದ್ಬಿಟ್ಟಿದ್ದಾರೆ ಎದೆಗೆ ಎದೆಗೆ ಮುಂದೆ ನೋಡಿ ಕೆಮ್ಮಕ್ಕಾಗಲ್ಲ.
ಶೂವಲ್ಲಿ ಓದಿತಾರ? ಎಲ್ಲಿಗೆ? ಅಯ್ಯಯ್ಯೋ, ಶೂವಲ್ಲಿ ಓದಿದಾರ?
ಅಂತ ಸೂ ಪೊಲೀಸರ ಹೊಡೆದಿದ್ರು. ಬೇಡ ಸರ್.
ಅಲ್ಲ, ಈ ಮಕ್ಕಳು ಹಂಗ ಓದಿತಾರ ತಾತ ಯಾರಾದ್ರು?
ಹ್ಞೂ ಸತ್ಯಾಗಿ ನಾನು ಸುಳ್ಳು ಹೊಡೆಯಲ್ಲ.
ಹ್ಮ್
ಅಲ್ಲಿ ಅಕ್ಕಪಕ್ಕದ ಕೂಗಾಡ್ಬಿಟ್ಟೆ, ಕಿರ್ಚಾಡ್ಬಿಟ್ಟೆ, ಅಲ್ಲಿ ಓಡೋಗ್ಬಿಟ್ಟೆ.
ಹ್ಮ್ ಏನು ಕೊಡಿದ್ರು? ಕಾರಣ ಏನು?
ಕಾರಣ ಅವನಿಗೆ ಹೇಳ್ತೀನಿ, ಅವರಿಗೆ ಅವರ ಒಬ್ಬಳಿದ್ದಾರೆ ಅಮ್ಮ ಅಂತ ಕರೀತಾರೆ.
ಹ್ಮ್
ಅದು ನಮ್ಮ ಹೆಂಡತಿ ತಂಗಿ ಹೋಗಿ ಯಾರೋ ಗೊತ್ತಿಲ್ಲ, ಅವಳಿಗೆ ಚೆನ್ನಾಗಿ ಹೊಡೆದೆ ನಾನು.
ಹ್ಮ್ ಹ್ಮ್ ನೀವ್ ಹೊಡೆದ್ರ?
ಏನು ನಾನು ಹೊಡೆದೆ, ಬಾಯಿಗೆ ಬಂದಂಗೆ ಬೈಯೋದು ಅವಳಿಗೆ.
ಯಾಕೆ? ಹ್ಮ್ ಈಗ ಅದಕ್ಕೆ ಮನೆ ಬಿಟ್ಟು ಬಂದು ಎಷ್ಟ್ ದಿನ ಆಯ್ತು?
ಈ ಬೇಡ ಬಿಟ್ಟು ಟೂ ಡೇಸ್
ಎರಡು ದಿವಸ ಆಯ್ತು. ನಿಮ್ ಮಕ್ಳು ಹುಡುಕ್ತಾ ಇರ್ತಾರ ಏನೋ ತಾತ.
ಯಾವನು ಹುಡುಕೋದು ಬೇಡ.
ಹೆಂಗ್ ಬಂದ್ರಿ ಹೆಂಗ್ ಬಂದ್ರಿ ನೀವು ನಿಮ್ಮ ವಿರಾಜ್ಪೇಟೆಯಿಂದ?
ಇದೇನು ಅಲ್ಲಿಂದ ಬಂದಿಲ್ಲ, ಹೇಗೆ
ಹೆಂಗೆ ಬಂದ್ರಿ ಹೆಂಗೆ ಬಂದ್ರಿ ಯಾರ್ ಕರ್ಕೊಂಡ್ ಬಂದ್ರು ನಿಮ್ಮನ್ನ ಇಲ್ಲಿಗೆ? ಬೆಂಗಳೂರಿಗೆ ಯಾರ್ ಕರ್ಕೊಂಡ್ ಬಂದ್ರು?
ನಾನೇ ಬಂದೆ.
ನೀವೇ ಬಂದ್ರ? ಹೆಂಗ್ ಬಂದ್ರಿ?
ಹಾಂ, ಅದು ಚೆನ್ನಾಗಿದೆ, ಟ್ರೈನಲ್ಲಿ ಬಂದೆ.
ಎಲ್ಲಿವರೆಗೂ ಟ್ರೈನಲ್ಲಿ ಬಂದ್ರಿ?
ಮೈಸೂರು, ಹಾಂ, ಬೆಂಗಳೂರು ಬಂದೆ.
ಮೈಸೂರಿಗೆ ಟ್ರೈನಲ್ಲಿ ಬಂದ್ರಾ? ಮೈಸೂರಿಂದ ಮತ್ತೆ ಬೆಂಗಳೂರು ಬಂದೆ.
ಅಲ್ಲಿಂದ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿತು, ಪ್ರಕಾಶ್
ಹ್ಮ್ ನೀವು ನೈಸ್
ಮತ್ ಬಸ್ ಸ್ಟಾಪ್ ಅಲ್ಲಿ ಯಾಕೆ ಮನ್ಗಿದ್ರಿ ಮತ್ತೆ?
ಹಾಂ
ರೋಡಲ್ಲಿ ಹೆಂಗ್ ಬಂದ್ರಿ? ಆ ದಾರಿಲ್ ಮಲ್ಗಿದ್ರಲ್ಲ ಪ್ರಜ್ಞೆ ತಪ್ಪಿ, ಅಲ್ಲಿಗೆ ಹೆಂಗ್ ಬಂದ್ರಿ?
ಹಾಂ, ಹೊಟ್ಟೆ ಹಸಿತಾಗ
ಹೊಟ್ಟೆ ಹಸಿವು ತಡಿಯಕ್ಕಾಗ್ಲಿಲ್ವಾ?
ಹಾ, ಎಷ್ಟ್ ದಿವಸದಿಂದ ಉಪವಾಸ ಇದ್ರಿ?
ನೋಡಿ, ಇವತ್ತೇ ಊಟ ಮಾಡಿ
ಎಷ್ಟ್ ದಿನ ಆಯ್ತು ಉಪವಾಸ ಇಂದ?
Three days
three days ಇಂದ ಊಟ ಮಾಡಿಲ್ಲ.
ನೀರೇ ಕುಡಿದಿದ್ದು ಇವ್ರ ಮನೇಲಿ.
ಪಾಪ ಇವತ್ತು ಊಟ ಕೊಟ್ಟರು ಅವರಮ್ಮ.
ಆ ಸ್ನೇಹಿತರೆ, ಹಸುವು ಅನ್ನೋದು ಎಷ್ಟು ಕ್ರೂರಿ ಅಂದ್ರೆ ನೋಡಿ, ಹಸುವನ್ನ ನೀಗಿಸುವಂತ ಯಾವ ಮಾತ್ರೆನೂ ಯಾರು ಕೂಡ ಕಂಡುಹಿಡಿಯೋದಕ್ಕಾಗಿಲ್ಲ.
ನಾನು
ಸೊ ಮೂರು ದಿವಸದಿಂದ ಉಪವಾಸ ಇರ್ತಾರೆ. ಅಣ್ಣವರು ಅದನ್ನ ಗಮನಿಸಿ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ತೋರಿಸಿ, ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಒಂದು ಲೆಟರ್ ಕೂಡ ಮಾಡ್ಕೊಂಡು, ಸೊ ಇಷ್ಟೊತ್ತು ರಾತ್ರಿ ಸುಮಾರು ಎಷ್ಟಣ್ಣ ಟೈಮು,
ಹನ್ನೊಂದು ಗಂಟೆ ಆಗ್ತಾ ಇದೆ.
ಹನ್ನೊಂದು ಗಂಟೆ ರಾತ್ರಿಲಿ ಕರ್ಕೊಂಡು ಬಂದಿದ್ರು.
ಪಾಪ
ಏನ್ ಹೇಳ್ತೀರಾ ಅಣ್ಣವ್ರಿಗೆ?
ಅವ್ರಿಗೆ ಅವ್ರ ಕಾಲು ಇಟ್ಕೊಳ್ತೀನಿ ಅಂತ
ಯಾಕೆ ಅವರು ನಿಮ್ಮ ಮಗನ್ ತರಾನೇ?
ಏ ಇಲ್ಲ, ದೊಡ್ಡ ಮಾತು ದೊಡ್ಡ ಮಾತು ಅವೆಲ್ಲ ಹೇಳ್ಬಾರ್ದು, ಅವೆಲ್ಲ ಹೇಳ್ಬಾರ್ದು.
ಎಲ್ಲಿ ಕರ್ಕೊಂಡು ಸಾಹೇಬ್ರು ಅಷ್ಟೇ.
ನಿಮ್ ವಯಸ್ಸು ಗಂಟ ತಾತ ನಾವ್ ಇರ್ತೀವೋ ಇರಲ್ವೋ ಗೊತ್ತಿಲ್ಲ.
ನಾನು ಇರ್ತಿದ್ದಿಲ್ಲ.
ಆ ಹುಡ್ಗನೇ ನಿನ್ಗೆ ಫಸ್ಟು ನೋಡಿದ್ದು.
ಈಗ ರೈಲಿಗೆ
ಹೌದು, ನನಗೆ ಫಸ್ಟ್ ಕಾಲ್ ಬಂತು, ನಾನು ಹೇಳಿದೆ ಹೊಯ್ಸಳಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳ್ದೆ ಅಲ್ವನ್ರಿ?
ಹ್ಮ್
ಹಾ, ಹೌದಣ್ಣ.
ಕರೆಕ್ಟ್, ನನಗೆ ನೆನಪಾಯ್ತು.
ರೈಲಿಗೆ ಸಹಾಯ ಮಾಡುವಂತಿದ್ದೆ.
ಅವರು ವೈಟ್ ಪೆಟ್ರೋಲ್
ಏನಾಗ್ತದೆ ಗೊತ್ತಾ ನೋಡಿ, ಇದೊಂದು ಮೆಸೇಜ್ ಎಲ್ಲರಿಗೂ ಗೊತ್ತಿರಲಿ. ಎಲ್ಲೋ ಬಿದ್ದಿರೋ ವ್ಯಕ್ತಿನ ಡೈರೆಕ್ಟ್ ಆಗಿ ಅನಾಥಾಶ್ರಮಕ್ಕೆ ಹೋಗಿ ಕಾರಲ್ಲಿ ಎತ್ತಾಕೊಂಡು ಅಥವಾ ಕಾರಲ್ಲಿ ಕೂರ್ಸ್ಕೊಂಬರೋ ಆಪ್ಷನ್ ಯಾರಿಗೂ ಇಲ್ಲ.
ಹಾಂ
ಸ್ಥಳೀಯ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಲೇಬೇಕು. ಅವ್ರು ಯಾರು ಏನು ಅಂತ ನಮಗೆ ಗೊತ್ತಿಲ್ದಿರೋದ್ರಿಂದ ಈ ಥರ ಒಂದು ಲೆಟರ್ ಇರಬೇಕು.
ಹಾಂ,
ನಾಳೆ ಇನ್ ಕೇಸ್ ಏನೋ ಒಂದು ಹೆಚ್ಚು ಕಮ್ಮಿ ಆಯಿತು, ಇಲ್ಲ ಮನೆಯಿಂದ ಜಗಳಾಡ್ಕೊಂಡ್ ಬಂದಿರ್ಬೋದು, ಈಗ ಅವ್ರು ಹೇಳ್ತಿರೋದನ್ನ ಸತ್ಯ ಅಂತನೂ ನಾನು ನಂಬಕ್ಕಾಗಲ್ಲ.
ಹೌದು.
ಈಗ ಅವ್ರ ಮಗ ಹೊಡೆದ್ರು ಅಂತಾರೆ, ಇನ್ನೊಂದು ಇರ್ಬೋದು, ಗೊತ್ತಿಲ್ಲ.
ಹ್ಞೂ,
ದುಷ್ಟ.
ಈಗ ನಾವು ಏನ್ ಬೇಕೋ, ಈಗ ವಿಡಿಯೋ ಇದೆ ಸಮಾಜದಲ್ಲಿ ಎಲ್ಲರೂ ನೋಡ್ತಾರೆ ಅಂತ ಹೆಂಗ್ ಬೇಕಂಗ್ ಮಾತಾಡಕ್ ಬರಲ್ಲ.
ಹೌದಣ್ಣ.
ಈಗ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ಅವ್ರ ಮನೆಗೆ ರೀಚ್ ಆಗ್ಲಿ, ಅವ್ರ ಊರಿಗೆ ರೀಚ್ ಆಗ್ಲಿ, ಏನಾದ್ರೂ ಮಾಹಿತಿ ಸಿಗುತ್ತೆ ನಮ್ಗೆ.
ತಾತ ನಾಳೆ ನೋಡಿದ್ರೆ ಇವಾಗ ಎಲ್ಲಾರು ಜನ ನೋಡ್ತಾರೆ, ನಿಮ್ ಫ್ರೆಂಡ್ಸು, ನಿಮ್ ಸಂಬಂಧಿಕರು, ನಿಮ್ಮ ಕೊಲೀಗ್ಸು ಎಲ್ಲ ನೋಡ್ತಾರೆ.
ನಮಗೆ ಫಸ್ಟ್ ಟೈಮ್ ಅದು.
ನಾಳೆ ದಿವಸ ಮಕ್ಳು ಬಂದ್ ಕರೆದ್ರೆ ಹೋಗ್ತೀರಾ ನೀವು?
ನಾನು ಸತ್ತು ಹೋದ್ರೆ ಹೋಗಲ್ಲ,
ಸತ್ತೋದ್ರು ಹೋಗಲ್ವಾ?
ಸತ್ತೋದ್ರು ಹೋಗಲ್ವಾ?
ನೀವು ಹೋಗಲ್ಲ. ಬೇಕಾದ್ರೆ ಏ ಬಾವಿಯೋ ಇದು ಸೊಸೈಡ್ ಮಾಡೋನು ಯಾಕೆ ದೇವರು ಕೊಟ್ಟಿದ್ದಾನೆ ಸಾಯಬಾರ್ದು,
ಇಲ್ಲಿ
ಸೂಸೈಡ್ ಮಾಡ್ಕೋಬೇಕು ಅನ್ಕೊಂಡಿದ್ರಾ? ಯಾಕೆ?
ಬೇಡ, ಅಷ್ಟೇ ಮಿಸ
ಎಪ್ಪತ್ತನೇ ವಯಸ್ಸಲ್ಲಿ ಏನ್ ತಾತ ಸೂಸೈಡು?
ಬೇಡ.
ನೀನ್ ಒಳ್ಳೆ ಚೆನ್ನಾಗಿದ್ಯಾ?
ಇವಾಗ
ನನ್ನ ತಂಗಿ ಸತ್ತೋದ್ರು
ಹ
ಅವರಿಗೆ ಡೈರೆಕ್ಟ್ ಬ್ರೈನ್ ಶೋಕ್ ಹೊಡೆದು
ಅಲ್ಲ, ಎಪ್ಪತ್ತನೇ ವಯಸ್ಸಲ್ಲಿ ಇಂಥ ನಿರ್ಧಾರ ಯಾಕೆ ಅಂತ?
ಬೇಡ ಸರ್, ಏನಕ್ಕೆ ಬದುಕಬೇಕು?
ಹ್ಮ್
ಹಾಗೆಲ್ಲ ಹಾಗೆಲ್ಲ ನಿರ್ಧಾರ ಮಾಡಿದರೆ ಸಾಕು, ಸೇರಿಸ್ಕೊಂಡಿದ್ದೀರಲ್ಲ.
ಇದು ashrama, ಇದು
ನಾನು ಕೇಳ್ದೆ, ಕೇಳ್ಬಿಟ್ಟೆ ಹೇಳಿದ್ದು ನೀನು
ಇರ್ತೀರಾ ಇಲ್ಲಿ?
ಯೋ ಇರ್ತೀವಿ.
ಮಕ್ಳೇನಾದ್ರೂ ವಿಡಿಯೋ ನೋಡ್ತೀರಿ, ಏನ್ ಹೇಳ್ತೀರಾ ಮಕ್ಕಳಿಗೆ? ಹೊಡೆದ್ರಲ್ಲ ಅವ್ರಿಗೆ,
ಥೂ, ಸವಾಸ ಬೇಡ ಅಲ್ಲ. ಅವ್ರು ನನ್ನ ವೀಡಿಯೋ ನೋಡೋದು ಬೇಡ, ನನ್ನ ಮುಖ ನೋಡೋದು ಬೇಡ.
ನಾಳೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ
ಹೆಚ್ಚು ಕಡಿಮೆ ನೀರು ನೋಡಿ, ಇಲ್ಲಾಂದರೆ ಅನಾಥ ಬಿಸಾಡಿ ಹೆಣನ ಎಲ್ಲಿಯೋ ಕಾಗೆಯೋ ಏನೋ ತಿಂದು ಹೋಗಲಿ, ಬೇಡ
ಎಲ್ಲಿಗೆ ಬಿಸಾಕದ್ದು ಅಂತ.
ಕಾಗೆ ತಿಂದೋಗ್ಲಾ? ಅದು ಶನಿಮಾತ್ಮನ ವಾಹನ ಇದೆ ಅದು.
ತಿಂದು ಹೋಗಲಿ. ಹಾಂ, ಬೇಡ, ಸರಿ ಇಲ್ಲ ಸರ್.
ಹ್ಮ್ ನಿನ್ನ
ಹ್ಮ್
ನನಗೆ ಗೊತ್ತು ನಾನು ಎಷ್ಟು ಒದಗಿದ್ದೀನಿ ಅವರಿಗೆ ಗೊತ್ತು, ಎಲ್ಲ ಪೇಚು
ಸ್ನೇಹಿತರೆ, ಬಹಳ ತುಂಬಾ ನೊಂದ್ಕೊಂಡಿದ್ದಾರೆ ವಿರಾಜಪೇಟೆಯವರಂತೆ ಅವರು. ಸೊ ದಯವಿಟ್ಟು ಈ ವಿಡಿಯೋನ ವಿರಾಜಪೇಟೆಯಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದವ್ರು ಯಾರಾದ್ರೂ ವಿಡಿಯೋ ಶೇರ್ ಮಾಡಿ. ಅವರ ಫ್ಯಾಮಿಲಿಯವರು ಅವ್ರ ಬಗ್ಗೆ ನನ್ಗೇನು ಮಾಹಿತಿ ಗೊತ್ತಿಲ್ಲ, ಅವ್ರು ಏನ್ ಹೇಳ್ತಿದಾರೆ ಅದನ್ನ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇನೆ.
ಹೌದೌದು ಒಂದ್ಸರಿ
ಸೊ ಈ ವಿಚಾರ ದಯವಿಟ್ಟು ಎಲ್ರಿಗೂ ತಿಳಿಲಿ. ಈಗ ಅಣ್ಣವರು ಇಷ್ಟೊತ್ತು ರಾತ್ರಿಯಲ್ಲಿ ನೋಡಿ, ಅವ್ರು ಪಾಪ ಅಲ್ಲ, ನೀವು ಚಾಲಕರಲ್ವಾ ನೋಡಿ,
ಹಾಂ
ಪಾಪ ಒಳ್ಳೆ ಕಷ್ಟ
ಅವರೊಬ್ರು ಚಾಲಕರು, ಇವರು ಕೂಡ ಚಾಲಕರು. ಅಣ್ಣವರು ಪಾಪ ಎಲ್ಲೋ ಹೋಗ್ತಿದ್ದವರು ನಿಲ್ಸಿ ಆ ವ್ಯಕ್ತಿನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ನಿಮ್ಗೆ ಕೋಟಿ ಪ್ರಣಾಮಗಳು, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
thanks ಅಣ್ಣ. ನನಗೆ ಹೇಳ್ಬೇಡಿ, ಇನ್ನೊಂದು ಇನ್ನಂತ ಸಾವಿರ ಜನಕ್ಕೆ ನಿಮ್ಗೆ ಅನ್ನ ಹಾಕೋ ಶಕ್ತಿ ಕೊಡ್ಲಿ, ನೋಡ್ಕೊಳ್ಳೋ ಅಷ್ಟು ನಿಮ್ಗೆ ಮನಸ್ಥಿತಿ ಇರ್ಲಿ, ನಿಮ್ಮ
ಮಂಜುನಾಥ.
Thank you.
ದೇವರು ಚೆನ್ನಾಗಿಟ್ಟಿರ್ಲಿ.
ನಿಜ ಹೇಳ ನಿಮ್ಗೆ, ನಮ್ ಜಾಗದಲ್ಲಿ ಮಲಗ್ಸಕ್ ಜಾಗವೇ ಇಲ್ಲ, ಫುಲ್ ಫಿಲ್ ಆಗಿದೆ, ಫಿಲ್ ಆಗಿದೆ.
ಹ್ಮ್ ನನ್ಗೆ ಗೊತ್ತು, ನನ್ಗೆ ಗೊತ್ತು, ನಾನು ನೋಡ್ತಾ ಇದ್ದೀನಿ.
ಹಾ
ನಾನು ಇಲ್ಲಿಗೆ ಬರೋದಕ್ಕೂ ಮುಂಚೆ ಇವ್ರಿಗೆ ಹೇಳ್ದೆ, ಅಲ್ಲೂ ಈ ತರದ ತುಂಬಾ ಜನ ಇರ್ತಾರೆ, ಪರಿಸ್ಥಿತಿ ಹೆಂಗಿರುತ್ತೋ ಗೊತ್ತಿಲ್ಲ. ಒಂದ್ಸತಿ ಅಲ್ಲಿಂದ ಸ್ಟೇಷನ್ ಇಂದ ಕಾಲ್ ಮಾಡಿಸಿದ ಉದ್ದೇಶನೇ ಅಷ್ಟು.
ಹೌದು
ನಾವು ನೇರವಾಗಿ ಬರೋದಕ್ಕೂ ಮತ್ತೆ ಇಲ್ಲಿಂದ ಕರ್ಕೊಂಡು ಹೋಗಂದ್ರೆ ನಾನು ಕರ್ಕೊಂಡು ಹೋಗಿ ನಾನು ಬರಲ್ಲ.
ಹೌದು ಹೌದು. ಈಗ ನಿಜ ಹೇಳ್ಬೇಕಂದ್ರೆ ನಿಮ್ಗೆ ತೋರಿಸ್ತೀನಿ ನಾನು.
ನೀವು ಸಾವಿರ ಹ್ಮ್ ಹ್ಮ್
ತಾತ ಆರಾಮಾಗಿರಿ, ಊಟ ಗೀಟ ಮಾಡ್ಕೊಂಡು ನೆಮ್ಮದಿಯಾಗಿ ಬೆಳಿಗ್ಗೆ ನೋಡೋಣ.
ಹಾಂ, ಹೇಳಿ ಸರ್. ಆಯ್ತು ಸರ್, ಆಯ್ತು ಆಯಿತು ಆಯಿತು.
ಹಾ ಆಯ್ತಾ? ಈಗ ಅಲ್ಲಿ ಚಳಿಲಿ ಬೀಸ್ದಿ ಬೀದಿಲಿ ಅಥವಾ ರಸ್ತೆಯಲ್ಲಿ ಬೆಡ್ಶೀಟ್ ಇಲ್ದಂಗೆ ಊಟ ಇಲ್ದಂಗೆ ಮಲ್ಗೋದಕ್ಕಿಂತ ಕಷ್ಟ ಇರಲ್ಲ ಇಲ್ಲಿ.
ನನಗೆ ಇದೊಂದು ಸಿಕ್ಕಿದ್ದಕ್ಕೆ ಇವತ್ತು ತಗೊಂಡಿದ್ದು, ಇದು ಸಿಕ್ಕಿದೆ ಅಂದರೆ ಮಲ್ಕೊಳ್ಳೋದು.
ಹಾ ಬೆಡ್ಶೀಟ್ ಗಿರ್ಶೀಟ್ ಏನೂ ಇಲ್ಲ, ಚಳಿಲಿ ಹೆಂಗ್ ತಡ್ಕೋತೀರಾ?
ಏನು ಇವಾಗ ಆಗ ಹೋಗಲಿ ಬಿಡಿ ಸರ್, ನನಗೆ ಇದೊಂದು ಇದ್ದರೆ ಸಾಕು.
ಹಾ ಏನಾನ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ರೋಡ. ಹ್ಮ್ ಹ್ಮ್
ಇಷ್ಟು ದಪ್ಪ ಇದ್ದು ಸಟ್ರು ಎತ್ತಿ ಬಿಸಾಡಿಬಿಟ್ರೆ ಗೋಕುಲ.
ಹ್ಮ್ ಊಟ ಅನ್ನೋದು ಮನುಷ್ಯನ್ಗೆ ಎಷ್ಟು ಮುಖ್ಯ.
ಊಟ ನೀರು ಇದ್ದರೆ
ಇನ್ನೊಂದು ಹೇಳ್ಬೇಕು ಅಂದ್ರೆ, ಊಟ ಆಕ್ಚುಲ್ ಆಗಿ ನಾನು ಸಮಾಧಾನ ಮಾಡ್ತಾ ಇದ್ದೆ. ಮಂಗಳಮುಖಿಯರು ಆಯಮ್ಮ ಬಂದ್ಬಿಟ್ಟು ನನ್ನ ಎತ್ಕೊಂಡ ತಕ್ಷಣ ನನ್ನ ಸಪೋರ್ಟಿಗೆ ಬಂದ್ರು.
ಪಾಪ
ಹ್ಮ್
ಸಪೋರ್ಟಿಗೆ ಬಂದು ಆಯಮ್ಮ ಹೋಗಿ ಇಡ್ಲಿ ವಡೆ ತಗೊಂಬಂದು ತಿನ್ಸಿದ್ರು.
ಅವರು ಪಾಪ ಸ್ವಲ್ಪ ನಮಗೆ
ಬಟ್ ಊಟ ನಾನು ಕೊಡ್ಸಿಲ್ಲ, ಊಟ ಕೊಡ್ಸಿದ್ ಕೂಡ
ಊಟ ಕೊಡ್ಸಿದ್ದ ಅವರು, ಅವರೇ ತಂದ್ಕೊಟ್ರು.
ಮಂಗಳಮುಖಿಯವರು, ಮಂಗಳಮುಖಿಯವರು ನೋಡಿ, ಅವರಲ್ಲೂ ಒಳ್ಳೆತನ ಇದೆ. ಈಗ ನಾನು ಏನ್ ಹೇಳ್ತೀನಿ ಅಣ್ಣ, ಕೆಲವ್ರಿಗೆ ಇದ್ರ ಪ್ರೊಸೆಸಿಂಗೇ ಗೊತ್ತಿಲ್ಲ. ಸುಮ್ಮನೆ ಅಲ್ಲಿ ಬಿದ್ದ ತಕ್ಷಣ ಹಾ ashrama ಫೋನ್ ಮಾಡಿ. ನಾವೇನ್ ಇಲ್ಲಿ ಇಪ್ಪತ್ನಾಲ್ಕು ಗಂಟೆ
ಎತ್ತಿಲ್ಲ ಅಂದ್ರೆ ಎತ್ತಿಲ್ಲ ಅಂದ್ರೆ yogesh ಅವರು ನೋಡು ಅಷ್ಟೆಲ್ಲ ಹೇಳ್ತಾರೆ, ಅವ್ರಿಗೆ ಗೊತ್ತಿರ್ಬೇಕು ಸರ್. ಯಾವ್ದಕ್ಕೆ ಆಗ್ಲಿ ಒಂದ್ ಫಾರ್ಮೆಟ್ ಅಂತ ಇರುತ್ತೆ.
ಗೊತ್ತಿರ್ಬೇಕು ಫಾರ್ಮೆಟ್ ಅಂತ ಇರುತ್ತೆ.
ನಾನಾಗಿರ್ಬೋದು, ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ನಿಮ್ ಕಣ್ಣಿಗೆ ಏನಾದ್ರು ಬಿದ್ರೆ, ನಿಮ್ಗೆ ಆದಷ್ಟು ನಿಮ್ ಕಣ್ಣಿಗೆ ಏನಾದ್ರು ಬಿದ್ದು ಅಸಹಾಯಕತೆ ಪರಿಸ್ಥಿತಿನಲ್ಲಿದ್ದು ಅವ್ರ ಮನೆಗೆ ಹೋಗಲ್ಲ, ನನ್ಗೇನು ಇಲ್ಲ, ನಾನು ತುಂಬಾನೇ ಜಿಗುಪ್ಸೆ ಪಟ್ಟಿದ್ದೀನಿ ಅನ್ನೋ ಅವ್ರ ಮಾತುಗಳಲ್ಲಿ ಅರ್ಥ ಆಗುತ್ತೆ.
ಹೌದು, ಈ ಈ ಮೆಸೇಜ್ ನ ನೀವೇ ಹೇಳಿ ಸರ್.
ನೀವು ಡೈರೆಕ್ಟ್ ಆಗಿ ಪ್ರತಿ ಸಲಿನೂ yogesh ಅವ್ರಿಗೆ ಕಾಲ್ ಮಾಡೋದು, janasnehi ashrama ಇದೆ ಅಂತ ಹೇಳ್ಬೋದು, ಅಥವಾ ಇನ್ನೊಂದು ashrama ಇರ್ಬೋದು, ಯಾವ್ದಾದ್ರೂ ಸರಿ, ಮೊದಲು ನಿಯರೆಸ್ಟ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ. ಜೊತೆಗೆ ನಿಮ್ಮ ಕೈಲಾದ್ರೆ ಅವರು ಸ್ನೇ ಪೊಲೀಸ್ನವರು ಕೂಡ ಅವ್ರಿಗೂ ಸಾವಿರಾರು ಕೆಲಸ ಇರುತ್ತೆ. ಏನೋ ನಿಮ್ಗೆ ಇನ್ನೊಂಚೂರು ಏನಾದ್ರು ದೊಡ್ಡ ಮನ್ಸು ಮಾಡಿ ಹತ್ರದ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ವಿಚಾರ ತಿಳಿಸಿ, ನಿಮ್ಮನ್ನ ಹತ್ತು ನಿಮಿಷ ಕೂಡ ಯಾರೂ ಕಾಯಿಸೋದಿಲ್ಲ. ಹಂಗೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹನುಮಂತು ಅನ್ನೋರು ಕೂಡ ನಾನು ತುಂಬಾ ಒಂದು thanks ಹೇಳ್ತೀನಿ. ಹೋದ ತಕ್ಷಣ ಒಂದು ಕ್ಷಣ ಕೂಡ ನಮ್ಗೆ ವೆಯ್ಟ್ ಮಾಡಿಸಿಲ್ಲ, ಲೆಟರ್ ಕೊಟ್ಟರು. ಲೆಟರ್ ತಗೊಂಡೋಗ್ಬಿಟ್ಟು ಇವ್ರಿಗೆ ಫೋನ್ ಮಾಡಿದೆ, ಅವರೇ ಸ್ಟೇಷನ್ಗಿಂದ ಇಲ್ಲಿಗೆ ರೆಫರ್ ಮಾಡಿದ್ರು. ಅದಾದ್ಮೇಲೆ ನನಗೆ ಗೊತ್ತಿರಲಿಲ್ಲ ಲೊಕೇಶನ್ ಎಲ್ಲಿದೆ ಅಂತ. yogesh ಸರ್ಗೆ ನಾನು ಫೋನ್ ಮಾಡಿದೆ, ಆಮೇಲೆ ಲೊಕೇಶನ್ ಕಳ್ಸಿದ್ರು. ಸೊ ಕರ್ಕೊಂಬಂದು ಬಿಟ್ಟಿದ್ದೀನಿ. ನಿಮ್ಮ ಪ್ರತಿ ಯಾವತ್ತ ಯಾವತ್ತಾದ್ರೂ ನಿಮಗೆ ಫ್ಯೂಚರಲ್ಲಿ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂದ್ರೆ ಡೈರೆಕ್ಟಾಗಿ ಕಾಲ್ ಮಾಡಿಬಿಡಿ. ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಿಯರೆಸ್ಟ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಒಂದು ಲೆಟರ್ ತಗೊಂಡು ತಗೊಂಡು ಬಂದು ಅವ್ರಿಗೆ ಹೇಳಿ ಹಿಂಗಾಗಿದೆ ಅಂತ.
ಅದೆಂಥದೇ ಪರಿಸ್ಥಿತಿ ಇರ್ಲಿ
ಖಂಡಿತವಾಗ್ಲೂ ಅದೆಂಥ ಪರಿಸ್ಥಿತಿ, ಹುಳ ಬಿದ್ದು ಅವ್ರಿಗೆ ನಾಳೆ ಪ್ರಾಣ ಹೋಗುತ್ತೆ ಅನ್ನೋ ಪರಿಸ್ಥಿತಿಲಿ ಕೂಡ ಅವ್ರು ನೋಡ್ಕೊಳಕ್ ಅವ್ರು ತಯಾರಿದ್ದಾರೆ.
ಖಂಡಿತ. ನೋಡಿ ನೋಡಿ ಇದು ನಿಜ. ಯಾಕಂದ್ರೆ ಒಂದು ದಿನಕ್ಕೆ ಎಷ್ಟೋ ಫೋನ್ಗಳು ಬರುತ್ತಣ್ಣ, ಅಲ್ಲಿ ಬಿದ್ದವ್ರು ಇಲ್ಲಿ ಬಿದ್ದವ್ರು, ಬನ್ನಿ ಬನ್ನಿ, ಓ ಬಂದ್ಬಿಡಿ ಬಂದ್ಬಿಡಿ ಅಂತ.
ಕೊರಮ ಕುಡಿತಂತ
ಕೊಡಿ ಕೊಡಿ. ಆ, ಆಗ್ಬೇಕಲ್ಲ, ನಮ್ ಕೈಲಿ ಆಗ್ಬೇಕಲ್ಲ ಸರ್.
ಹೌದು. ಹ್ಮ್
ಎಲ್ಲ ಆಸೆ ಇದೆ ಮಾಡ್ಬೇಕಂತ, ನಮ್ಗೆ ದೇವ್ರ ಶಕ್ತಿ ಕೊಡ್ಬೇಕಲ್ಲ ಸರ್. ಈಗ ಮನೆ ಕಣಕ್ಕೆ ಜಾಗ ಇಲ್ಲ ಸರ್ ಇಲ್ಲಿ.
ಹ್ಮ್
ನಾವ್ ಆದ್ರೂ ಯಾರನ್ನೂ ಬೇಡ ಅನ್ನಲ್ಲ ಸರ್. ಇವಾಗ್ಲೂ ನೀವು ಐವತ್ತು ಜನ ಕರ್ಕೊ ಬಂದ್ಬಿಡಿ, ನಾನು ನೋಡ್ಕೊಂತೀನಿ.
Thank you sir.
ಒಳ್ಳೇದಾಯ್ತು ತಾತ. ಇನ್ನೊಂದ್ ಲೋಟ ಕೊಡ್ಲಾ ನೀರು?
ಇಲ್ಲ, ಎರಡು ಲೀಟರ್ ನೀರು ಕುಡಿಸಿದ್ದೀನಿ, ಹೆಚ್ಚು ಕಡಿಮೆ
ಹಾ, ಆಯ್ತು,
ನೀರ್ ಅವಾಗಿಂದ ನೀರ್ನೇ ಜಾಸ್ತಿ.
ಹೆಚ್ಚು ಕಡಿಮೆ ಎರಡು.
thank you.
ಕೊಡಿ.
ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಕಾರಣ ಏನಂತ ಹೇಳಿದ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ಇವ್ರು ತಲುಪ್ಲಿ. ಇವ್ರದ್ದೇನೋ ಸ್ವಲ್ಪ ಏನೋ ಮನೇಲಿ ಏನೋ ಇಶ್ಯೂ ಆಗಿರ್ಬೋದು ಅಂತ ನಾನು ಅನ್ಕೋತೀನಿ. ಸೊ ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಒಳ್ಳೆ ಮನೆ ಸೇರಿದೀಯಾ, ಹಾ ಚೆನ್ನಾಗಿರೋ, ಹಾ ನಿನ್ ಅಳ್ಬೇಡ, ಚೆನ್ನಾಗಿರೋ.
ದೇವರು ಒಳ್ಳೇದು ಮಾಡಿ ಮಂಜುನಾಥ.
ಇಲ್ಲಡು ನೂರ್ ಮಕ್ಳು ಇದ್ರು ಸರಿ, ಎಷ್ಟೋ ಜನ ಬಂದಿದ್ದಾರೆ, ಅದ್ರಲ್ಲಿ ನಿಮ್ಮೊಬ್ಬರು ನೋಡ್ಕೊಳ್ಳೋದು ಅವ್ರಿಗೇನು ತೊಂದರೆ ಇಲ್ಲ.
ಆಯಿತು ಆಯಿತು ಸರ್.
ಅಂದ್ರೆ ಆರಾಮಾಗಿ ಊಟ ತಿಂಡಿ ಮಾಡ್ಕೊಂಡು ಇರೋಷ್ಟು ದಿನ ನೀನ್ ಚೆನ್ನಾಗಿರು.
ಇರ್ತೀನಿ ಸರ್, ಇಲ್ಲಿ ಬಿಟ್ಟು ಹೋಗಲ್ಲ.
ಸರಿ ಆಯ್ತು.
ನಾನು ಎಲ್ಲಿಗೆ ಹೋಗಲಿ?
ಹ್ಮ್ ಸರಿ ಆಯ್ತು.
ಆಯ್ತು.
ಹ್ಮ್
ಬನ್ನಿ
ಇದು ಲೋಟ.
ಇವಾಗ ನಾನು ಕೇಳೋದು, ನಾಳೆ ಬಂದು ಏನಾದ್ರು ಬಾಪ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹೋಗ್ಬಿಡು.
ಇದು ನಾನು ಹೋಗಲ್ಲ. ಹಾಂ, ಬರಲ್ಲ. ಇಲ್ಲ, ಬೇಡ. ಬ ಕರೆಯಲ್ಲ ಅವರು, ಕರೆಯಲ್ಲ.
ಆ ಮಕ್ಳೇ ಅಲ್ವಾ? ಯಾವ ಊರು ನಿಮ್ದು? ವಿರಾಜಪೇಟೆ ಹತ್ರ ಸ್ವಂತ ಊರು ಯಾವ ಊರು?
ಸ್ವಂತ ಹುಟ್ಟಿದ ಊರೆಲ್ಲ ಕೊಡಗು.
ಹಾ,
ನಂದು ಸ್ವಂತ ಮನೆ ಚಾರಿಮಂಡ, ಚಾರಿಮಂಡ ಜ್ವಾಳ.
ಚಾರಿಮಂಡ. ಯಾರ ಯಾರಿದ್ದಾರೆ ನಿಮ್ಮ ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು ಯಾರ ಇದ್ದಾರಾ?
ಅಣ್ಣ ಒಬ್ಬ ಇದ್ದಾನೆ, ಮಿಲ್ಟ್ರಿಯಲ್ಲಿದ್ದಾನೆ.
ಮಿಲ್ಟ್ರಿಲಿ ಇದ್ದಾರಾ?
ಹಾಂ, ಸಿ ಎಂ ತಿಮ್ಮಯ್ಯ ಬೇರೆ ತಮ್ಮ.
ಓಕೆ. ಹ್ಮ್ ಹ್ಮ್ ಅಳ್ಬೇಡ, ಆರಾಮಾಗಿ ಮಾತಾಡು. ನಿನ್ನೆ ನಿನ್ಗೇನು ತೊಂದರೆ ಇಲ್ಲ, ನೀನು ಅಳ್ಬೇಡ, ಆರಾಮಾಗಿರು.
ಹ್ಞೂ
ನಾಳೆ ದಿವಸ ಈ ಜಾಗ ಹುಡುಕೊಂಡು ನಿನ್ನ ಹೆಂಡತಿ ಆಗಿರ್ಬೋದು, ಮಕ್ಳಾಗಿರ್ಬೋದು, ಮಗಳಾಗಿರ್ಬೋದು, ನಿನ್ ಸಂಬಂಧಿಕರು ಯಾರಾದ್ರೂ ಬಂದ್ರೆ ಆ, ಹೋಗ್ತೀಯಾ?
ಹಾಂ ಹ್ಞೂ ಹೋಗಲ್ಲ, ಹೋಗಲ್ಲ,
ಇದಿಲ್ಲ
ಓಕೆ ಸರಿ ಆಯ್ತು.
ನೀವು ಹೋಗಲ್ಲ. ಪಾಪ ಬೆಳಿಗ್ಗೆಲ್ಲ ಹೇಳಿದ್ರು ಅವರು ತಾಯಿ.
ಹಾ, ಅವ್ರಿಗೇನ್ ಹೇಳ್ತೀಯ ಸರ್ಗೆ?
ಅವ್ರಿಗೇನು ಕಾಲು ಹಿಡಿತೀನಿ ಬೇಕಾದ್ರೆ.
ಕಾಲೆಲ್ಲ ಹಿಡಿಬೇಡ, ಕಾಲು ಹಿಡಿಯಕ್ ಬಂದ್ರು ಅವ್ರು ಹಿಡಿಸ್ಕೊಳ್ಳಲ್ಲ ನಿಮ್ಗೆ.
ಹಾಂ, ದೇವರು ಒಳ್ಳೇದು ಮಾಡಿ. ಇಲ್ಲ, ದೇವರು ಒಳ್ಳೇದು ಮಾಡಲಿ. ಮಂಜುನಾಥ ಸ್ವಾಮಿ ಸ್ವಾಮಿ ಅಷ್ಟೇ.
ಹ್ಮ್ ಹ್ಮ್
ಇದ್ರೆ ಯಾಕ್ರೆ ಸುಳ್ಳು ಹೇಳಿದ್ರಿ ಅಂತ ನೀವು ಈಗಲೇ ಹೇಳ್ಬೇಕು.
ಇಲ್ಲ ಸರ್, ನಾನು ಇದೊಂದೇ ವಿಡಿಯೋಸ್ ಅಲ್ಲ, ನಿಮ್ದು ಸುಮಾರು ವಿಡಿಯೋ ನೋಡ್ತಾ ಇದ್ದೀನಿ.
ಅಲ್ಲಲ್ಲ, ಇದು ಜನಕ್ಕೆ ಅರ್ಥ ಆಗ್ಲಿ ಅಂತ. ಇಲ್ಲೆಲ್ಲಾದ್ರೂ ನಿಮಗ್ ಜಾಗ ಇದ್ರೆ.
ಪರಿಸ್ಥಿತಿ ನನ್ಗೆ ಅರ್ಥ ಆಗತ್ತೆ.
ಈಗ ರಾತ್ರಿ ಎಷ್ಟೊತ್ತಲ್ಲಿ ಬರ್ತಾ ಇದೀರಾ ನೀವು?
ಹನ್ನೊಂದು ಗಂಟೆ ಈಟ್.
ರಾತ್ರಿ ಹನ್ನೊಂದು ಗಂಟೆಲಿ ಬರ್ತಾ ಇದ್ದೀರಾ.
ಹ್ಮ್ ಹ್ಮ್
ತೋರ್ಸಪ್ಪ. ಈಗ ನಾನು ಹೇಳ್ತೀನಲ್ಲ, ಒಂದ್ ಹತ್ತು ಜನಕ್ಕೆ ಜಾಗ ಇಲ್ಲ ನಮ್ಮಲ್ಲಿ ಮಲಗೋದಕ್ಕೆ ಅಂತ.
ಹ್ಮ್
ಸೊ ಅದನ್ನ ಅರ್ಥ ಮಾಡ್ಕೊಳ್ಳೋದ್ರೆ ಮತ್ತೆ ಏನಕ್ಕೆ ashrama ಮಾಡಿದೀರಾ ಅನ್ನೋರು ತುಂಬಾ ಜನ ಇದ್ದಾರೆ.
ಹ್ಮ್ ಸರ್, ನಾವೊಬ್ಬರು ತಂದೆ ತಾಯಿನೇ ಮೇಂಟೈನ್ ಮಾಡೋದು ಕಷ್ಟ.
ಸೊ ನಿಮ್ಗೆ ಅನ್ಸಿದ ಪ್ರಕಾರ ಇಲ್ಲಿ ಹ್ಮ್
ಇಷ್ಟು ಜನ ನೀವು ಜಾಗ ಇಲ್ಲದೆ ಇದ್ರು ಕೂಡ ಇಷ್ಟು ಜನಕ್ಕೆ ಆಶ್ರಯ ಕೊಟ್ಟಿದ್ದೀರಾ.
ಹ್ಮ್
ಒಬ್ಬೊಬ್ರು ಒಂದೊಂದ್ ತರ ಇದಾರೆ. ನಿಜವಾಗ್ಲೂ ಸರ್ ನಾವು ಖುಷಿ ಆಗತ್ತೆ ನೋಡ್ಕೊ ಇದನ್ನೆಲ್ಲ ನೋಡ್. ನಮ್ ನಾವ್ ಎಷ್ಟೋ ಸತಿ ಅನ್ಕೊಂತೀವಿ ಮಾಡ್ಬೇಕು ಯೋಗೀಶ್ ತರ, ಯೋಗೀಶ್ ತರ ಅಂತೂ ನಾವ್ ಮಾಡಕ್ಕಾಗಲ್ಲ.
ಹ್ಮ್
ಯೋಗೀಶ್ janasnehi yogesh ತರ ಖಂಡಿತವಾಗ್ಲೂ ನಮ್ಗೆ ಮಾಡಕ್ಕಾಗಲ್ಲ. ಟೈಮು ಅನ್ನೋದು ಹೆಂಗ್ ಬರುತ್ತೆ ಅನ್ನೋದು ಗೊತ್ತಿಲ್ಲ.
ಹೌದು ಸರ್, ಯಾವ ಸೆಕೆಂಡ್ ಹ್ಯಾಂಡ್ ಜೀವನ.
ಇವತ್ತು janasnehi yogesh ಅವ್ರಿಗೆ ಸಿಕ್ಕೆ ನಿನಗೆ ಮರುಜನ್ಮ ಬಂತು.
ಹೌದು ಸರ್.
ಅದೇ ಬೇರೆ ಎಲ್ಲಾರು ಸಿಕ್ಕಿದ್ರೆ ಖಂಡಿತವಾಗ್ಲು ಅರ್ಥ ಆಗಿದೆ ಅನ್ಕೊಂತೀನಿ.
ಇಷ್ಟೊತ್ತು ಸತ್ತೋಗಿದ್ದೆ. ಹೌದು.